ಆಮೇಲೆ ಒಂದೊಂದು ದಿವಸ ಏನು ಮಾಡ್ತಾಯಿದ್ರು, ಮೈಸೂರಿಗೆ ಹೋಗ್ತಾಯಿದ್ವಿ.
ಹ್ಞೂ
ಅಲ್ಲಿ ಮೈಸೂರು ಬಸ್ಸಿಗೆ, ಆ ಬಸ್ಸಲ್ಲಿ ಜರ್ನ ಹೋಗ್ತಾ ಒಬ್ಬ ಕಸ್ಟಮರ್ನ ಪಕ್ಕದಲ್ಲಿ ಕೂರಿಸ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ಕಡೆಯಿಂದ ಬರುವಾಗ ಒಂದು ಕಸ್ಟಮರ್ನ, ಅದು ಟೈಮಿಂಗ್ಸು ಹೊಸಬ್ರೆ.
ಹೊಸಬ್ರೆ? ಅದು ಹೆಂಗೆ ಸಿಗ್ತಿದ್ರು ನಿಮ್ಗೆ ಅಷ್ಟು ಬೇಗ?
ಅಯ್ಯೋ, ರೈಲ್ವೆ ಸ್ಟೇಷನಲ್ಲಿ ಸಿಗ್ತಾರಾ ಸರ್?
ಹಾಂ ಹ್ಞೂ
ಹಾಂ, ಸಿಗ್ತಾರೆ. ಹಿಂಗೆ ಮೈಸೂರಿಗೆ ಹೋಗ್ತೀವಿ ಬಾ, 1000ನ 500 ಕೊಡ್ತೀವಿ ಅಂತ ನಮ್ಮ ಫ್ರೆಂಡುಗಳೆಲ್ಲ ಹೋಗ್ತಾಯಿದ್ರು.
ಹ್ಞೂ ಮೈಸೂರಿಗೆ ಯಾಕೆ ಹೋಗ್ತಿದ್ರಿ?
ಸುಮ್ಮನೆ ಜರ್ನಿ ಟೈಮ್ ಪಾಸ್ಗೆ.
ಟೈಮ್ ಪಾಸಿಗೆ ಬಸ್ಸಲ್ಲಿ ಓಡಾಡೋದು?
ಹಾಂ, ಬೆಳಿಗ್ಗೆವರೆಗೂ. ಮತ್ತು ಹಾಂ, ರಾತ್ರಿ ಬಸ್ ಹತ್ತಿದ್ವಿ ಮೈಸೂರಿಗೆ.
ಓ, ಬೆಳಗ್ಗೆ ಅಂದ್ರೆ ರಾತ್ರಿ ಬಸ್ ಹತ್ತಿದ್ರಿ ಮೈಸೂರಿಗೆ? ಮತ್ತೆ ಬೆಳಗಿನ ಜಾವ ಈ ಕಡೆ ಒಂದು ಅರ್ಧ ರಾತ್ರಿ ಹೋಗೋದು, ಅರ್ಧ ರಾತ್ರಿ ಬರೋದು.
ಹಾಂ, ಇಲ್ಲಿ ಒಂದು 12 ಗಂಟೆಗೆ 12:30ಗೆ ರಾಜಹಂಸ ಗಾಡಿ ಹತ್ತಿದ್ರೆ ಬೆಳಿಗ್ಗೆ 5 ಗಂಟೆಗೆ ಮೈಸೂರಲ್ಲಿ ಇರ್ತೀವಿ.
ಹಾಂ, ಅಂದರೆ ನಿಮಗೆ ಬಸ್ಗಳು ಅವಾಗ ಸ್ಲೀಪಿಂಗ್ ರೂಮ್ ಇದ್ದಂಗೆ, ಮಲ್ಗಾಕೆ ಜಾಗ, ಮಲ್ಗಾಕೆ ಜಾಗ.
ಹ್ಞೂ, ಹಾಂ, ಹೌದು, ಸ್ಲೀಪಿಂಗ್ ರೂಮು.
ಅಂದ್ರೆ ಇಲ್ಲೆಲ್ಲಿ ಹಾಂ ಹಾಂ ಹಾಂ
ಹಾಂ, ಆಮೇಲೆ ಆ ಕಡೆಯಿಂದ ಬಸ್ಸು, ಆ ಕಡೆಯಿಂದ ಅದೇ ಬಸ್ಸಿಗೆ ಬಂದರೆ ಇಲ್ಲಿ ಒಂದು 10 ಗಂಟೆಗೆ ಇಳಿತಾ ಇದ್ವಿ.
ಹಾಂ ಅಲ್ಲೊಂದು 3-4 ಗಂಟೆಗೆ ಇಳಿದು ಮತ್ತೆ ವಾಪಸ್ ಅದೇ 3-4 ಗಂಟೆಗೆ ಬಸ್ ಹತ್ತಿ ಒಂದು 5-6 ಗಂಟೆ ಬಸ್ಸಲ್ಲಿ ನಿದ್ದೆ ಮಾಡ್ಕೊಂಡು ಕಾಲ ಕಳೆದು ಬಿಡೋದು.
ಹ್ಞೂ, ಹಾಂ, ನಿದ್ದೆ ಮಾಡ್ಕೊಂಡು ಕಾಲ ಕಳ್ಕೊಂಡು ಬರ್ತಾಯಿದ್ವಿ.
ಹಾಂ ಹಾಂ ಹಾಂ.
ಆಮೇಲೆ ಬಂದುಬಿಟ್ಟು ಮತ್ತೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಸ್ನಾನ ಮಾಡ್ಕೊಂಡು ಮತ್ತೆ ಬಟ್ಟೆ ಬದಲಾಯಿಸ್ಕೊಂಡು ಮತ್ತೆ ಬರ್ತಾಯಿದ್ವಿ.